S, B P News Daily ಎಕ್ಸ್ಪ್ರೆಸ್ಗೆ ಸ್ವಾಗತ.
ತಾರಾನಾಥ ಆಯುರ್ವೇದ ಕಾಲೇಜು ಆಸ್ಪತ್ರೆ ಕಟ್ಟಡಕ್ಕೆ ಶಾಸಕ ನಾರಾ ಭರತ್ ರೆಡ್ಡಿ ಚಾಲನೆ. ಸೋಮವಾರ ನಗರದ ಅನಂತಪುರ ರಸ್ತೆಯ ತಾರಾನಾಥ ಕಾಲೇಜು ಆಸ್ಪತ್ರೆಯ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಭೂಮಿ ಪೂಜೆ ಶಿಲಾನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ನಾರಾ ಭರತ್ ರೆಡ್ಡಿ ಅವರು, ಕಳೆದ ಎರಡು ಮೂರು ವರ್ಷಗಳಿಂದ ಬಳ್ಳಾರಿಗೆ ಕೆಎಂಇಆರ್ಸಿಯ ಅನುದಾನದ ಬಿಡುಗಡೆ ಆಗಿರಲಿಲ್ಲ. ಕೆಲವರ ಅಪೇಕ್ಷಣೆಗಳಿಂದ ಬಿಡುಗಡೆ ವಿಳಂಬ ಆಗಿತ್ತು. ಆದರೆ ನಾನು ಕೆಎಂಇಆರ್ಸಿಯ ಉಸ್ತುವಾರಿ ಹೊತ್ತಿರುವ ನ್ಯಾಯಾಧೀಶರಾದಂತಹ ಸುದರ್ಶನ್ ರೆಡ್ಡಿ ಅವರಿಗೆ ವಸ್ತುಸ್ಥಿತಿಯನ್ನ ತಿಳಿಸಿ ಅನುದಾನ ಬಿಡುಗಡೆಗೊಳಿಸಲಾಯಿತು ಎಂದು ತಿಳಿಸಿದ್ದಾರೆ. ಸನ್ಮಾರ್ಗ ಗೆಳೆಯರ ಬಳಗದಿಂದ ಜನ ಮೆಚ್ಚುಗೆಯ ನಡೆ. ಇಲ್ಲಿನ ಪಟೇಲ್ ನಗರದಲ್ಲಿ ಸ್ವಂತ ಮನೆ ಹೊಂದಿದ್ದ ಎಂಬತ್ತೆಂಟು ವರ್ಷದ ವೇಣುಗೋಪಾಲ್ ಇವರು ಮೂರು ಮಕ್ಕಳಿದ್ದರೂ ಇಬ್ಬರು ಸಾವನ್ನಪ್ಪಿದ್ದಾರೆ. ಇವರ ಒಬ್ಬ ಮಗ ಮದ್ಯವ್ಯಸನಿ, ಕಾಯಿಲೆ ಪೀಡಿತ ಪತ್ನಿ. ನಿನ್ನೆ ಸಾವನ್ನಪ್ಪಿದ ಅವರ ಮೃತರ ಪಾರ್ಥಿವ ಶರೀರವನ್ನ ಸಂಸ್ಕಾರ ಮಾಡುವವರಿಲ್ಲದಂತಹ ಸ್ಥಿತಿಯಾಗಿತ್ತು. ಈ ವಿಷಯ ತಿಳಿದ ನಗರದ ಸನ್ಮಾರ್ಗ ಗೆಳೆಯರ ಬಳಗದ ಲಕ್ಷ್ಮೀಕಾಂತಾರೆಡ್ಡಿ, ಕಪ್ಪಗಲ್ಲು ಚಂದ್ರಶೇಖರ ಆಚಾರ್ ಮೊದಲಾದವರು ಶವ ಸಂಸ್ಕಾರ ಮಾಡಿ ಧನ್ಯತೆ ಮೆರೆದಿದ್ದಾರೆ. ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಅವನಿ ಗಂಗಾವತಿ ಬಳ್ಳಾರಿ ಜಿಲ್ಲೆಗೆ ಪ್ರಥಮ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ನಡೆಸುವ ಸಾಂಸ್ಕೃತಿಕ ಸ್ಪರ್ಧೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಬಳ್ಳಾರಿ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಬೃಂದಾ ಪಿಯು ಕಾಲೇಜ್ ದಮ್ಮೂರಿನಲ್ಲಿ ಪ್ರಥಮ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ ಕುಮಾರಿ ಅವನಿ ಗಂಗಾವತಿ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದು ಸಂತಸದ ವಿಷಯ ಎಂದು ಶಾಲೆಯ ಪ್ರಾಂಶುಪಾಲರಾದ ಡಾಕ್ಟರ್ ಜನಾರ್ದನ್ ಅವರು ತಿಳಿಸಿದ್ದಾರೆ. ಅವನಿಯನ್ನ ಒಳಗೊಂಡಂತೆ ಕಾಲೇಜಿನಲ್ಲಿ ವಿಜೇತರಾದ ಎಲ್ಲಾ ವಿದ್ಯಾರ್ಥಿಗಳಿಗೂ ಕಾಲೇಜಿನ ಸಿಇಒ ಆದ ಶ್ರೀಮತಿ ಭವ್ಯ ಶೇಖರ್ ಹಾಗೂ ಸರ್ವ ಸಿಬ್ಬಂದಿ ವರ್ಗದವರು ಅಭಿನಂದಿಸಿದ್ದಾರೆ. ಬಳ್ಳಾರಿಯಲ್ಲಿ ನಿವೃತ್ತ ನೌಕರರಿಂದ ಧರಣಿ ಸತ್ಯಾಗ್ರಹ. ವಿಶ್ವ ನಾಗರಿಕರ ದಿನಾಚರಣೆಯ ದಿನವಾದ ಇಂದು ನಿವೃತ್ತ ನೌಕರರ ವೇದಿಕೆಯಿಂದ ಕಳೆದ ಜುಲೈ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಇಪ್ಪತ್ನಾಲ್ಕರವರೆಗಿನ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ವೇತನ ಆಯೋಗದ ಅನುಸಾರ ಸೌಲಭ್ಯವನ್ನ ನೀಡಬೇಕೆಂದು ಆಗ್ರಹಿಸಿ ನಗರದ ಡಿಸಿ ಕಚೇರಿ ಮುಂದೆ ಕಪ್ಪು ಪಟ್ಟಿ ಧರಿಸಿಕೊಂಡು ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ.